ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಅಮಾಯಕ ಪ್ರವಾಸಿಗರನ್ನ ಕಗ್ಗೊಲೆ ಮಾಡಿರುವ ಪಾಕಿಸ್ತಾನ್ ಪ್ರೇರಿತ ಉಗ್ರಗಾಮಿಗಳನ್ನ ಮಟಾಶ್ ಮಾಡಿ ಪಾಕಿಸ್ತಾನದ ನಿರ್ನಾಮಕ್ಕೆ ಯುದ್ಧ ಸಾರಿದರೆ ಮಾಜಿ ಸೈನಿಕರು ಮತ್ತೆ ಸೈನ್ಯಕ್ಕೆ ಸೇರಲು ಸನ್ನದ್ಧರಾಗಿದ್ದೇವೆ ಎಂದು ನ್ಯಾಯವಾದಿ ಎಫ್ಎಸ್ ಸಿದ್ದನಗೌಡರ್ ಹೇಳಿದ್ದು, ಮಾಜಿ ಸೈನಿಕರ ಸಮನ್ವಯ ಸಮಿತಿ ಹಾಗೂ ಪುಣ್ಯಕೋಟಿ ಸಂಘಟನೆಯ ಆಶ್ರಯದಲ್ಲಿ ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣನ ವೃತ್ತದವರೆಗೆ ಬೈಕ್ ರೈಡ್ ನಡೆಸಿ ರಾಯಣ್ಣನ ವೃತ್ತದಲ್ಲಿ ಮೊಂಬತ್ತಿ ಹಚ್ಚಿ ಅಗಲಿದ 26 ಜನ ನಾಗರಿಕರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಚಂದ್ರಶೇಖರ್ ನೇಸರ್ಗಿ, ರಾಜ್ಕುಮಾರ್ ಸವಟಗಿ, ಚಂದ್ರು ಗೌಡರ್, ಡಿಎಂ ಶಿರ್ಗಾವಿ, ಯಲ್ಲಪ್ಪ ಗಡದವರ್, ಬಸವರಾಜ್ ಗುರುವನ್ನವರ್, ಗಂಗಪ್ಪ ಗುಗ್ಗರಿ, ಮಹಾಂತೇಶ್ ಕುಸ್ಲಾಪುರ್, ಮಹಾದೇವ್ ತುರ್ಮರಿ, ಶೇಖರ್ ನವಲ್ಗಟ್ಟಿ, ಉಳುವಪ್ಪ ದೇಗಾವಿ, ಈರಪ್ಪ ಗಾಳಿ, ಸಂಗಯ್ಯ ವಸ್ತ್ರದ, ಮಲ್ಲಿಕಾರ್ಜುನ್ ಅಂಬೋಜಿ, ಗಂಗಪ್ಪ ಚಬ್ಬಿ, ಮಲ್ಲಿಕಾರ್ಜುನ್ ಹರ್ಸನ್ನವರ್, ಬಿಎಸ್ ಹೊಂಗಲ್, ಎಂಜಿ ಗೋದಿ, ಶಂಕರ್ ಬೇವಿನ್, ಬಾಬು ವಾಲಿಕರ್, ಗುರುಸಿದ್ದಪ್ಪ ಸಾಧುನವರ್, ಗಂಗಾಧರ್ ತಿಗಡಿ, ಬಸವರಾಜ್ ಕಿತ್ತೂರ್, ಬಿಎಸ್ ತಲ್ಲೂರ್, ಮಲ್ಲವ್ವ ಕಾಡನ್ನವರ್, ಗೀತಾ ಗರ್ಗದ್, ಮಾಲಾ ಸಂಗನ್ನವರ್ ಸೇರಿದಂತೆ ನೂರಾರು ಮಾಜಿ ಸೈನಿಕರು ಹಾಗೂ ವೀರನಾರಿಯರು ಉಪಸ್ಥಿತರಿದ್ದರು.
ಕಳೆದ ಕೆಲವು ದಿನಗಳ ಹಿಂದೆ ಭಾರತ ದೇಶದೊಳಗಡೆ ಕಂಡರಿಯದಾಗಿರ್ತಕ್ಕಂತಹ ನಡೆದಿಸಿರುವ ಕಗ್ಗೋಲೆಯನ್ನ ಇವತ್ತು ಗಂಡು ಮೆಟ್ಟಿನ ಸ್ಥಳ ವೀರರಾಯಣ್ಣನ ಈ ಒಂದು ಆವರಣದಲ್ಲಿ ಬೈಲಹೊಂಗಲ ನಾಡಿನ ಸಮಸ್ತ ಮಾಜಿ ಸೈನಿಕರ ಸಮನ್ವಯ ಸಮಿತಿಯಿಂದ ಆ ಘಟನೆಯನ್ನ ಇವತ್ತು ಖಂಡಿಸಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿಯಿಂದ ಇವತ್ತು ಸಂಗೊಳ್ಳಿ ರಾಯಣ್ಣನ ವೃತ್ತದವರೆಗೆ ಕ್ಯಾಂಡಲ್ ಮಾರ್ಚ್ ಅನ್ನ ನಮ್ಮ ಎಲ್ಲ ಮಾಜಿ ಸೈನಿಕರು ಇವತ್ತು ನೆರವೇರಿಸಿದ್ದಾರೆ. ಇವರ ಕೂಗು ಇಷ್ಟೇ: ಭಾರತ ದೇಶ ಕಳೆದ 75 ವರ್ಷಗಳಲ್ಲಿ ಅನೇಕ ಯುದ್ಧಗಳನ್ನ ಕಂಡಿದೆ. ಆ ಯುದ್ಧಗಳಲ್ಲಿ ನಮಗೆ ಎಷ್ಟೇ ಮೋಸ ಮಾಡಿದ್ರೂ ಸಹಿತ ನಾವು ನಮ್ಮ ಸೈನಿಕರನ್ನ ಕಳ್ಕೊಂಡಿರಬಹುದು ಹೊರತು ಜಯವನ್ನಲ್ಲ. ಜಯವನ್ನ ಯಾವಾಗಲೂ ಕೂಡ ಸದಾ ನಾವು ಹಾಸಿಲ್ ಮಾಡ್ತಾನೆ ಇದ್ದೇವೆ. ಇವತ್ತಿನವರೆಗೂ ಕೂಡ ಮಾಜಿ ಸೈನಿಕರಾಗಿರ್ಬೋದೇ ಹೊರತು ನಾವು ಯುದ್ಧದಿಂದ ಹಿಂದೆ ಸರಿಯುವಂತಹ ಜಯಮಾನೇ ನಮ್ದಲ್ಲ. ನಾವು ಕೂಡ ಇವತ್ತು ಕರೆದ್ರೆ ಯುದ್ಧಕ್ಕೆ ಸನ್ನದ್ಧ ಅನ್ನುವಂತಹ ನಿಟ್ಟಿನೊಳಗಡೆ ಇವತ್ತು ಬೈಲಹೊಂಗಲ ನಾಡಿನ ಸಮಸ್ತ ಸೈನಿಕರು, ಇವತ್ತು ಮಾಜಿ ಸೈನಿಕರು ಸನ್ನದ್ಧರಾಗಿದ್ದಾರೆ. ಯಾಕಂದ್ರೆ ಭಾರತ ದೇಶ ಯಾವಾಗಲೂ ಕೂಡ ಶಾಂತಿಯನ್ನ ಬಯಸ್ತಕ್ಕಂಥದ್ದು. ಇಂತಹ ಶಾಂತಿಯ ಹೂದೋಟವಾಗಿರ್ತಕ್ಕಂತಹ ಮತ್ತು ಭಾರತ ದೇಶದ ಮುಕುಟವಾಗಿರ್ತಕ್ಕಂಥ ಜಮ್ಮು ಕಾಶ್ಮೀರ ಭಾರತ ದೇಶದ ಮುಕುಟ ಅಂತೇಳಿ ಅದಕ್ಕೊಂದು ಹೆಸರುವಾಸಿಯಾಗಿರ್ತಕ್ಕಂಥ 370ನ ವಿಧಿಯನ್ನ ರದ್ದು ಮಾಡಿದ ನಂತರ ಬಹಳಷ್ಟು ಇವತ್ತು ದೇಶದ ನಾನಾ ಭಾಗದ ಜನರು, ಸಾಮಾನ್ಯ ಜನ ಇವತ್ತು ಆ ಕಾಶ್ಮೀರದ ಸೊಬಗನ್ನ ಸೆಳೀಲಿಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ಬೆಂಗಾವಲುವಾಗಿ ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಭಾರತದ ಇಡೀ ಸಮವಸ್ತ್ರದೊಳಗಡೆ ಇರ್ತಕ್ಕಂಥ ಸೈನಿಕರು ಇರ್ಬೋದು, ಎಲ್ಲರೂ ಕೂಡ ಅವರ ಬೆಂಗಾವಲಿಗಾಗಿ ನಿಂತಿದ್ದಾರೆ. ಆದರೆ ಮೊನ್ನೆ ನಡೆದಿರ್ತಕ್ಕಂತಹ ಏನು ಪ್ರವಾಸಿಗರ ಮೇಲೆ 26 ಜನರನ್ನ ಏನು ಹತ್ಯೆಯನ್ನ ಮಾಡಿದ್ರು ಪಾಕಿಸ್ತಾನದ, ಅಂದ್ರೆ ಪಾಕಿಸ್ತಾನ ಇವತ್ತು ಪಾಪಿಸ್ತಾನ, ಅದರ ಪ್ರಾಯೋಜಿತವಾಗಿರ್ತಕ್ಕಂಥ ಉಗ್ರಗಾಮಿಗಳು ಮಾಡಿರ್ತಕ್ಕಂಥ ಘಟನೆಯನ್ನ ಇವತ್ತು ಜಮ್ಮು ಕಾಶ್ಮೀರದೊಳಗಡೆ ಹಿಡಿದು ಇವತ್ತು ದೇಶದ ನಾನಾ ಭಾಗಗಳಲ್ಲಿ ಇವತ್ತು ಪ್ರತಿ ಹಳ್ಳಿಗಳಲ್ಲಿಯೂ ಕೂಡ ಅದನ್ನ ಖಂಡಿಸ್ತಾ ಇದ್ದೇವೆ. ಯಾಕಂತ ಕೇಳಿದ್ರೆ ಅಮಾಯಕವಾಗಿರ್ತಕ್ಕಂತಹ ಜನರ ಕಗ್ಗೋಲೆಯನ್ನ ಮಾಡ್ತಕ್ಕಂಥ, ಯಾವಾಗಲೂ ಕೂಡ ಈ ಒಂದು ಭ್ರಷ್ಟವಾಗಿರ್ತಕ್ಕಂಥ ಮತ್ತು ಕಗ್ಗೋಲೆಯನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಪಾಕಿಸ್ತಾನ ಅನೇಕ ಯುದ್ಧಗಳಿಂದ ಕೂಡ ಪಾಠವನ್ನ ಇನ್ನೂವರೆಗೂ ಕಲ್ತಿಲ್ಲ. ಈಗ ಮತ್ತೊಂದು ಯುದ್ಧಕ್ಕೆ ಸನ್ನದ್ಧವಾಗುವ ರೀತಿ ಒಳಗಡೆ ಮಾತನಾಡ್ತಾರೆ. ಇವತ್ತು ಬೇಜವಾಬ್ದಾರಿಯಾಗಿರ್ತಕ್ಕಂಥ ಅಲ್ಲಿ ಒಬ್ಬ ಪಾಕಿಸ್ತಾನದ ಸಚಿವ ಮಾತನಾಡಿದ್ದಾನೆ. ಏನಂತಂದ್ರೆ, ನಮ್ಮಲ್ಲಿ 130 ಪರಮಾಣು ಬಾಂಬ್ಗಳಿದ್ದಾವೆ, ಅವೆಲ್ಲಗಳನ್ನು ಭಾರತದ ಮೇಲೆ ನಾವು ದಾಳಿ ಮಾಡ್ಲಿಕ್ಕೆ ಇಟ್ಟಿದ್ದೀವಿ ಅಂತಕ್ಕಂಥದ್ದು. ಮೂರ್ಖ ಸಚಿವ, 134 ಕೋಟಿಯನ್ನ ಹೊಂದಿರತಕ್ಕಂಥ ಭಾರತೀಯರು ಎಲ್ಲರೂ ಕೂಡಿ ದೆಹಲಿ ಕಡೆ ಮಖ ಮಾಡಿದ್ರೆ, ದೇಹದ ಒಳಗಡೆ ಇರ್ತಕ್ಕಂಥ ಗಾಳಿಯನ್ನ ನಿಮ್ಮ ದೇಶಕ್ಕೆ ಬಿಟ್ರೆ ನಿಮ್ಮ ದೇಶವೇ ಹಾರಿ ಹೋಗುತ್ತೆ ಅಂತಕ್ಕಂಥ ಮೂರ್ಖತನವು ನಿನಗೆ ಗೊತ್ತಿಲ್ಲ. ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಹಿಟ್ಟಿಲ್ಲ, ಹಿಟ್ಟಿದ್ರು ಕಲಸ್ಲಿಕ್ಕೆ ನೀರಿಲ್ಲದಂತ ಪರಿಸ್ಥಿತಿ ಒಳಗಡೆ ಇವತ್ತು ಬೇನಾಮಿಯಾಗಿ ಇರ್ತಕ್ಕಂಥ ನಿಮ್ಮಂತ ನಾಲಾಯಕರಿಂದ ಕಲಿಯುವಂಥದ್ದು ಭಾರತೀಯ ಸೈನಿಕರಾಗ್ಲಿ ಭಾರತೀಯರಿಗಾಗಿ ಯಾರಿಗೂ ಕೂಡ ಇಲ್ಲ. ನೀವು ಈ ಒಂದು ಕಗ್ಗೋಲೆಯ ಒಳಗಡೆ ಕ್ಷಮಾರ್ಪಣೆಯನ್ನ ಕೇಳುವುದರೊಂದಿಗೆ ಏನು ಪ್ರಾಯೋಜಿತವಾಗಿರ್ತಕ್ಕಂತಹ ಉಗ್ರಗಾಮಿಗಳಿದ್ದಾರೋ ಅವರನ್ನ ಹೊರಗೆ ಹಾಕುವಂತ ಕೆಲಸವನ್ನ ನೀವು ಮಾಡದೆ ಹೋದ್ರೆ ಇವತ್ತು ಭಾರತೀಯ ಸೈನ್ಯ ಇಡೀ ಸಂಪೂರ್ಣವಾಗಿ ಸನ್ನದ್ಧವಾಗಿದೆ. ಅವತ್ತು ನೇವಿ ಇರ್ಬೋದು, ಏರ್ ವಿಂಗ್ ಇರ್ಬೋದು, BSF ಇರ್ಬೋದು, ಅದರ ಜೊತೆಯಾಗಿರ್ತಕ್ಕಂಥ CRPF ಇರ್ಬೋದು, ಎಲ್ಲ ಸೈನಿಕರು ಕೂಡ ಇವತ್ತು ಕೂಬಿಂಗ್ ಅನ್ನ ಜಮ್ಮು ಕಾಶ್ಮೀರದಲ್ಲಿ ನಡೆಸಿದ್ದಾರೆ. ಹೊಕ್ಕು ಮನೆ ಒಳಗಡೆ ಹೊಕ್ಕು ಇವತ್ತು ಆ ಉಗ್ರಗಾಮಿಗಳನ್ನ ಮಟ್ಟ ಹಾಕ್ಲಿಕ್ಕೆ ನಮ್ಮ ಸೈನ್ಯ ಸನ್ನದ್ಧ ಆಗಿದೆ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಇವತ್ತು ಗೊತ್ತಾಗಿರ್ತಕ್ಕಂಥದ್ದು. ನಮ್ಮ ಸೈನಿಕರ ಕೇವಲ 2 ದಿನದ ಕಾರ್ಯಾಚರಣೆಗೆ ಇವತ್ತು ಬೆಚ್ಚಿ ಬಿದ್ದಿರ್ತಕ್ಕಂಥ ಪಾಕಿಸ್ತಾನ, ನೀವು ಯಾವ ತನಿಖೆಗಾದರೂ ಸಿದ್ಧ, ನಾನು ನಿಮಗೆಲ್ಲರಿಗೂ ಕೂಡ ಸಹಕಾರ ಕೊಡ್ತೇನೆ ಅಂತಕ್ಕಂಥ ಪಾಕಿಸ್ತಾನದ ಪ್ರಧಾನಮಂತ್ರಿ ಒಂದು ಕಡೆ ಹೇಳ್ತಾರೆ, ಸಚಿವರು ಇನ್ನೊಂದು ಕಡೆ ಹೇಳ್ತಾರೆ. ನಿಮ್ಮ ಈ ಆಕಳ ಮುಖದ ಉಗ್ರ ವ್ಯಾಘ್ರವನ್ನ ಇಡೀ ಜಗತ್ತೇ ನೋಡ್ತಾ ಇದೆ. ಆಗೋಸ್ಕರವಾಗಿ ಇವತ್ತು ನಮ್ಮ ಭಾರತೀಯರು ಮತ್ತು ಅದರಲ್ಲಿಯೂ ಕೂಡ ಭಾರತದ ಅಂಬೆಯ ಸದಾ ತಮ್ಮ ಜೀವವನ್ನ ಮುಡುಪಾಗಿಟ್ಟಿರ್ತಕ್ಕಂಥ ಮತ್ತು ತಮ್ಮ ಜೀವದ ಹಂಗವನ್ನು ತೊರೆದು ಭಾರತಾಂಬೆಯ ರಕ್ಷಣೆಯನ್ನು ಮಾಡ್ತಕ್ಕಂಥ ರಕ್ಷಣೆಯ ಅಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರು ಇವತ್ತು ಬಹಳ ನೊಂದಿದ್ದಾರೆ. ಯಾಕಂತಂದ್ರೆ ಇವತ್ತು ನಾವು ರಕ್ಷಣೆ ಮಾಡ್ಲಿಕ್ಕೆ ಎಲ್ಲೋ ಒಂದ್ ಕಡೆ ನಮ್ಮ ಭಾರತೀಯರನ್ನ ಬಲಿ ಕೊಟ್ಟಿವಲ್ಪ ಅಂತಕ್ಕಂಥದ್ದು ನೋವು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಆದ್ರೆ ನಮ್ಮ ಸೈನಿಕರು ಯಾವುದೇ ಕಾರಣಕ್ಕೂ ಕೂಡ ಎದೆಗುಂದಬಾರದು. ನಮ್ಮ ಸೈನಿಕರು ಕೂಡ ಮಾಜಿ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, bailhongal ನಾಡಿನಿಂದ ಒಂದು ಸುದ್ದಿಯನ್ನ ಇವತ್ತು ದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಯುದ್ಧ ಏನಾದ್ರೂ ಘೋಷಣೆ ಆದ್ರೆ ನಾವು ಕೂಡ ಬರ್ಲಿಕ್ಕೆ ಸನ್ನದ್ಧರಾಗಿದ್ದೇವೆ. ಅವರ ಜೊತೆಯಾಗಿ ಇವತ್ತು NCC ಇರ್ಬೋದು, NSS ಇರ್ಬೋದು, ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಭದ್ರತಾ ಪಡೆಗಳ ನೇತೃತ್ವದೊಳಗಡೆ ಏನು ಯುವಕರು ಇವತ್ತು ಒಂದು ಸಮವಸ್ತ್ರದ ಒಳಗಡೆ ಏನು ಒಂದು ತರಬೇತಿಯನ್ನು ಪಡ್ಕೊಂಡಿರ್ತಾರೋ ಅಂತ ಯುವಕರು ಕೂಡ ಸೈನ್ಯಕ್ಕೆ ಸಹಾಯ ಮಾಡ್ಲಿಕ್ಕೆ ಬೈಲಹೊಂಗಲ ನಾಡಿನಿಂದ ಸನ್ನದ್ಧರಾಗಿದ್ದಾರೆ. ಅದಕ್ಕಾಗಿ ಪಾಕಿಸ್ತಾನಿಗಳೇ, ಒಂದ್ಸಲ ಎಚ್ಚರದಿಂದ ನೀವು ನಡೆದುಕೊಳ್ಳುವಂತ ರೀತಿಯನ್ನು ಮಾಡ್ಕೊಳ್ಳಿ. ಅಲ್ಲಿ ಅಧಿಕಾರವನ್ನ ನಡೆಸ್ತಕ್ಕಂಥ ಪ್ರಧಾನಮಂತ್ರಿಗಳು ಇರ್ಬೋದು, ನೀವು ಮಂತ್ರಿ ಮಂಡಲ ಇರ್ಬೋದು, ನೀವೇನಾದ್ರೂ ಭಾರತದ ಬಗ್ಗೆ ಅವಾಚ್ಯವಾಗಿ ಮಾತನಾಡಿದ್ರೆ, ಭಾರತೀಯರ ಬಗ್ಗೆ ಮಾತನಾಡಿದ್ರೆ, ಭಾರತದ ಸೈನ್ಯದ ಬಗ್ಗೆ ಏನಾದ್ರೂ ಮಾತನಾಡಿದ್ರೆ, ನಿಮ್ಮ ಜೀವಂತದ ಅಸ್ತಿತ್ವವನ್ನು ಕೂಡ ಹುಡುಕ್ಲಿಕ್ಕೆ ಸಿಗಲಾರದಂತ ಪರಿಸ್ಥಿತಿಗೆ ನಿಮ್ಮನ್ನ ತಂದು ಒಡ್ಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಮೂಲಕವಾಗಿ ಎಚ್ಚರಿಕೆಯಿಂದ ಹೇಳ್ತಿರ್ತಾ ಇವೆ. ಅದಕ್ಕಾಗಿ ಬೈಲಹೊಂಗಲ ಯಾವಾಗಲೂ ಗಂಡು ಮೆಟ್ಟಿನ ಸ್ಥಳ. ಈ ಸ್ಥಳದಿಂದ ಇವತ್ತು ಎಲ್ಲ ಮಾಜಿ ಸೈನಿಕರು ಕೂಡಿ ಆ ಹುತಾತ್ಮರಾಗಿರ್ತಕ್ಕಂಥ 26 ಏನು ಜನ ಇದ್ದಾರೋ, ಇವತ್ತು ಭಾರತೀಯರು ಇದ್ದಾರೋ, ಅವರಿಗೆಲ್ಲರಿಗೂ ಕೂಡ ಆ ಕ್ಯಾಂಡಲ್ ಅನ್ನ ಹಚ್ಚುವುದರ ಮೂಲಕ ಅವರಿಗೆ ಶ್ರದ್ಧಾಂಜಲಿಯ ಸಭೆಯನ್ನ ಅರ್ಪಿಸ್ತಾ ಇದ್ದಾರೆ. ಸಮಸ್ತ ನಾಡಿನ ಪರವಾಗಿ ಎಲ್ಲ ಮಾಜಿ ಸೈನಿಕರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಈ ಒಂದು ಸಂದರ್ಭದಲ್ಲಿ ಅರ್ಪಿಸಿ ಕ್ಯಾಂಡಲ್ ಮಾರ್ಚವನ್ನ ಹಚ್ಚುವಂತ ವ್ಯವಸ್ಥೆಗೆ ನಾವು ಸನ್ನದ್ಧ. ಮಾಜಿ ಸೈನಿಕರು ಅಷ್ಟೇ ಅಲ್ಲ, ಈ ಒಂದು ಬೈಲಹೊಂಗಲ ನಾಡಿನೊಳಗಡೆ ಗೋರಕ್ಷಕರಾಗಿ ಇರತಕ್ಕಂತಹ ಪುಣ್ಯಕೋಟಿ ಸಂಘಟನೆಯು ಕೂಡ ಏನಿದೆಯೋ ಇವತ್ತು ಮಾಜಿ ಸೈನಿಕರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ಕೂಡ ಬಹಳಷ್ಟು ಶ್ಲಾಘನೀಯ. ಅವರು ಕೂಡ ಈ ಒಂದು ದೀಪಸ್ತಂಭವನ್ನ ಮಾಡ್ಲಿಕ್ಕೆ ಮತ್ತು ಶ್ರದ್ಧಾಂಜಲಿ ಸಭೆ ಒಳಗಡೆ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಬೈಲಹೊಂಗಲ ನಾಡಿನ ಸಮಸ್ತ ಜನತೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಸಲ್ಲಿಸುವುದರೊಂದಿಗೆ ಮತ್ತೊಮ್ಮೆ ಆ ಮಡದಿರತಕ್ಕಂತಹ ಹುತಾತ್ಮರಾಗಿರ್ತಕ್ಕಂತಹ ಭಾರತೀಯ 26 ಜನ ನಾಗರಿಕರಿಗೆ, ಅವರ ಕುಟುಂಬಕ್ಕೆ ಆ ಸೃಷ್ಟಿಕರ್ತ ಪರಮಾತ್ಮ ಚಿರಶಾಂತಿಯನ್ನ ನೀಡಲಿ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯ ಸದ್ಬುದ್ಧಿಯನ್ನ ಕೊಡುವುದರ ಜೊತೆಗೆ ಅವರಿಗೆ ದುಃಖನ್ನ ಸಹಿಸಿಕೊಳ್ಳುವಂತಹ ಶಕ್ತಿಯನ್ನ ಕೊಡ್ಲಿ. ಈಗಾಗಲೇ ನಾನಾ ಭಾಗದಿಂದ ಕೂಡ ಅನೇಕ ಪರಿಹಾರ ಘೋಷಣೆ ಆಗ್ತಾ ಇದೆ. ಆದ್ರೆ ಭಾರತೀಯರೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಬಂಧುಗಳು, ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಘೋಷಣೆಯನ್ನ ಮೂಲಕ ಕಾಶ್ಮೀರನ್ನ ಮತ್ತೊಮ್ಮೆ ಶಾಂತಿಯುತವಾಗಿರ್ತಕ್ಕಂಥ ನಾಡನ್ನ ಮಾಡೋಣ ಅಂತಕ್ಕಂಥ ಈ ಸಂದರ್ಭದೊಳಗಡೆ ನಾನು ಆಶಿಸ್ತೇನೆ.